ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ರುದ್ರಾಕ್ಷಿಯ ಬಗ್ಗೆ. ರುದ್ರಾಕ್ಷಿ ಹೇಗೆ ಹುಟ್ಟಿತು? ರುದ್ರಾಕ್ಷಿಯನ್ನು ಯಾರು ಬೇಕಾದರೂ ಧರಿಸಬಹುದೇ? ರುದ್ರಾಕ್ಷಿ ಒರಿಜಿನಲ್ ಎಂದು ಹೇಗೆ ಕಂಡುಹಿಡಿಯುವುದು? ಇವೆಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತದೆ. ಹಾಗಾಗಿ ಈ ವಿಡಿಯೋದಲ್ಲಿ ಇದಕ್ಕೆ ಉತ್ತರ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ರುದ್ರಾಕ್ಷಿ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ರುದ್ರಾಕ್ಷಿ ಅಂದರೆ ಒಂದು ಬೀಜ. ಇದು ನೇಪಾಳ ಮತ್ತು ಹಿಮಾಲಯದ ಬಳಿ ಇರುವ ಕೆಲ ಪರ್ವತಗಳಲ್ಲಿ ಮಾತ್ರವೇ ಬೀಜವಾಗಿ ಮೊಳಕೆಯೊಡೆಯುತ್ತೆ. ರುದ್ರಾಕ್ಷಿ ಹೇಗೆ ಹುಟ್ಟಿತು ಎಂದು ನೋಡೋದಾದರೆ, ತ್ರಿಪುರಾಸುರ ಎಂಬ ಮೂವರು ರಾಕ್ಷಸರಿದ್ದರು. ಇವರನ್ನು ಒಂದೇ ಬಾರಿ ಸಂಹರಿಸಬೇಕು ಎಂದು ಪರಶಿವನು ಕಠಿಣವಾದ ತಪಸ್ಸನ್ನು ಮಾಡುತ್ತಾರೆ. ಅನೇಕ ವರ್ಷಗಳ ಕಾಲ ಘೋರವಾದ ತಪಸ್ಸನ್ನು ಮಾಡುತ್ತಾರೆ. ತಪಸ್ಸನ್ನು ಮುಗಿಸಿ ಕಣ್ಣು ತೆರೆದಾಗ ಶಿವನ ಕಣ್ಣಿನಿಂದ ಒಂದು ಕಣ್ಣಬಿಂದು ಕೆಳಗೆ ಬೀಳುತ್ತದೆ. ಶಿವನ ಕಣ್ಣಿನಿಂದ ನೆಲಕ್ಕೆ ಬಿದ್ದ ಕಣ್ಣಬಿಂದುವೆ ರುದ್ರಾಕ್ಷಿ. ಪುರಾಣದಲ್ಲಿ ರುದ್ರಾಕ್ಷಿಗೆ ಪ್ರತ್ಯೇಕವಾದ ಸ್ಥಾನ ಇದೆ. ಅದೆಷ್ಟೋ ಜನರ ಜೀವನವನ್ನೇ ಬದಲಾಯಿಸುವ ಈ ರುದ್ರಾಕ್ಷಿ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಈಗಿನ ಆಧುನಿಕ ವಿಜ್ಞಾನ ಅತ್ಯಂತ ಅಭಿವೃದ್ಧಿ ಹೊಂದಿದರು ರುದ್ರಾಕ್ಷಿಯ ವೈಶಿಷ್ಟ್ಯತೆಯು ಹೆಚ್ಚಿರುವುದು ವಿಶೇಷ. ರುದ್ರಾಕ್ಷಿ ಧರಿಸಿದ ಮೇಲೆ ಅನೇಕ ಜನಸಾಮಾನ್ಯರಿಗೂ ಅದ್ಭುತಗಳು ನಡೆದಿರುವ ಸಾಕಷ್ಟು ಉದಾಹರಣೆಗಳಿವೆ. ರುದ್ರಾಕ್ಷಿ ಬಳಸಿ ಶಿವನನ್ನು ಧ್ಯಾನ ಜಪ ಮಾಡಿದರೆ ಪಾಪ ವಿಮುಕ್ತಿಯಾಗುತ್ತೆ ಎಂದು ನಂಬಲಾಗಿದೆ. ಶಿವಪುರಾಣ ಗ್ರಂಥ ಉಪನಿಷತ್ತುಗಳಲ್ಲೂ ರುದ್ರಾಕ್ಷಿಯ ಶಕ್ತಿಯನ್ನು ವರ್ಣಿಸಿದ್ದಾರೆ. ಆದರೆ ಈಗ ಎಲ್ಲೆಂದರಲ್ಲಿ ನವರತ್ನಗಳನ್ನು ರುದ್ರಾಕ್ಷಿಯನ್ನು ಮಾರುತ್ತಾ ಇದ್ದಾರೆ. ಶಿವಪುರಾಣದಲ್ಲಿ ರುದ್ರಾಕ್ಷಿಯನ್ನು ಹೇಗೆ ಧರಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ವಿವರಿಸಿದ್ದಾರೆ. ರುದ್ರಾಕ್ಷಿಯು ಒಂದು ಶಕ್ತಿಶಾಲಿ ಯಂತ್ರವಾಗಿದೆ. ರುದ್ರಾಕ್ಷಿಯನ್ನು ಧರಿಸುವ ಮೊದಲು ರುದ್ರಾಕ್ಷಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ನಮಗೆ ಯಾವ ತರಹದ ರುದ್ರಾಕ್ಷಿ ಸೂಕ್ತವೋ ಆ ರುದ್ರಾಕ್ಷಿಯನ್ನು ಮಾತ್ರವೇ ನಾವು ಧರಿಸಬೇಕು. ಸ್ನಾನ ಮಾಡುವ ಸಮಯದಲ್ಲಿ ರುದ್ರಾಕ್ಷಿಯನ್ನು ತೆಗೆಯಬೇಕು. ಏಕೆಂದರೆ ಸೋಪ್, ಶಾಂಪೂನಂತಹ ರಾಸಾಯನಿಕದಿಂದ ರುದ್ರಾಕ್ಷಿ ಹಾಳಾಗಬಹುದು. ಮನೆಯಲ್ಲಿ ಯಾರಾದರೂ ತೀರಿ ಹೋದಾಗ ಹದಿಮೂರು ದಿನಗಳ ಕಾಲ ರುದ್ರಾಕ್ಷಿಯನ್ನು ಧರಿಸಬಾರದು. ರುದ್ರಾಕ್ಷಿಯು ಸಾಕ್ಷಾತ್ ಶಿವನ ರೂಪವೆಂದು ಭಾವಿಸುವ ಅನೇಕ ಭಕ್ತರಿದ್ದಾರೆ. ಮಾಂಸಾಹಾರವನ್ನು ಸೇವಿಸುವಾಗ ರುದ್ರಾಕ್ಷಿಯನ್ನು ಧರಿಸಬಾರದು. ಇನ್ನು ಕೆಲವರು ರುದ್ರಾಕ್ಷಿ ಧರಿಸಲು ಶಾಶ್ವತವಾಗಿ ಮಾಂಸಾಹಾರವನ್ನೇ ತ್ಯಜಿಸುತ್ತಾರೆ. ಮನೆಯಲ್ಲಾಗಲಿ ದೇವಾಲಯದಲ್ಲಾಗಲಿ ರುದ್ರಾಕ್ಷಿಗೆ ಸಕ್ರಿಯವಾಗಿ ನಿಯಮ ನಿಷ್ಠೆಯಿಂದ ಪೂಜಿಸಿ ಧರಿಸಬೇಕು. ಗ್ರಹ ರಾಶಿ ಮತ್ತು ನಕ್ಷತ್ರದ ಅನುಸಾರ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ರುದ್ರಾಕ್ಷಿಯನ್ನು ಧರಿಸಬೇಕು. ಜೀವನದಲ್ಲಿ ಅದೃಷ್ಟ ಬೇಕು ಎನ್ನುವವರು ಸಹ ರುದ್ರಾಕ್ಷಿ ಧಾರಣೆಗೆ ಮುಂದಾಗುತ್ತಾರೆ.
ಅಸಲಿ ರುದ್ರಾಕ್ಷಿ ಯಾವುದು, ನಕಲಿ ರುದ್ರಾಕ್ಷಿ ಯಾವುದು ಎಂದು ತಿಳಿಯೋದಕ್ಕೆ ಹಲವು ಮಾರ್ಗಗಳಿವೆ. ಅಸಲಿ ರುದ್ರಾಕ್ಷಿ ನೀರಿನಲ್ಲಿ ಮುಳುಗುತ್ತದೆ. ನಕಲಿ ರುದ್ರಾಕ್ಷಿ ನೀರಿನಲ್ಲಿ ತೇಲುತ್ತದೆ. ಅಸಲಿ ರುದ್ರಾಕ್ಷಿಯು ನೀರಿನಲ್ಲಿ ಮುಳುಗುತ್ತಿದ್ದಂತೆ ತನ್ನ ಬಣ್ಣವನ್ನು ಕೊಂಚ ಕಳೆದುಕೊಳ್ಳುತ್ತದೆ. ಆರೋಗ್ಯ ಸಮಸ್ಯೆ, ಮಾನಸಿಕ ಖಿನ್ನತೆ, ಬೇಸರವನ್ನು ಹೋಗಲಾಡಿಸಲು ರುದ್ರಾಕ್ಷಿಯನ್ನು ಔಷಧಿಯಾಗಿ ಉಪಯೋಗಿಸುತ್ತಾರೆ. ರುದ್ರಾಕ್ಷಿಯಲ್ಲಿ ಹಲವಾರು ಮುಖಗಳು ಇರುತ್ತವೆ. ಒಂದೊಂದು ಮುಖ ಒಂದೊಂದು ಸಂಕೇತಕ್ಕೆ ಧರಿಸುತ್ತಾರೆ. ಅದೇನೇ ಆಗಲಿ, ಅನೇಕ ನಕಲಿ ರುದ್ರಾಕ್ಷಿಯನ್ನು ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಪವಿತ್ರವಾದ ರುದ್ರಾಕ್ಷಿಯನ್ನು ನಕಲಿ ಮಾಡಿ ಮಾರಾಟ ಮಾಡುವ ಜನರಿದ್ದಾರೆ. ಇದು ನಿಜಕ್ಕೂ ದುಃಖಕರ ಸಂಗತಿ. ಇನ್ನು ರುದ್ರಾಕ್ಷಿಯನ್ನು ಧರಿಸುವುದು, ಧರಿಸದೇ ಇರುವುದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟದ್ದು. ಇನ್ನು ರುದ್ರಾಕ್ಷಿಯನ್ನು ಧರಿಸಬೇಕಾದರೆ ಅದರ ಬಗ್ಗೆ ತಿಳಿದವರ ಸಲಹೆ ಪಡೆಯುವುದು ಉತ್ತಮ. ಇದಾಗಿತ್ತು ಈ ವಿಡಿಯೋ. ಇನ್ನೊಂದು ಇಂತಹ ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.